ನಮಸ್ಕಾರ, ನನ್ನ ಹೆಸರು ದಿಲೀಪ್ ಕುಮಾರ್ KH, police inspector, Rajankunte police ಠಾಣೆ. ಕನ್ನಡ ಟೈಮ್ಸ್ ಮಾಸಿಕ ಪತ್ರಿಕೆಯ ಎಲ್ಲ ಓದುಗರಿಗೂ ಮತ್ತು ಕನ್ನಡ ಟೈಮ್ಸ್ನ ಎಲ್ಲ ತಂಡಕ್ಕೂ ನನ್ನ ಶುಭಾಶಯಗಳು. ಈ ಪತ್ರಿಕೆ ಸತತ 12 ವರ್ಷಗಳಿಂದ ಉತ್ತಮ ಸೇವೆಯನ್ನು ಮಾಡ್ತಾ ಬಂದಿದೆ. ಜನರಿಗೆ ವಿಷಯಗಳನ್ನ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ತಲುಪಿಸ್ತಾ ಬಂದಿದೆ. ಈಗ ಇದೇ ತಂಡ ಮತ್ತೊಂದು police times ಅಂತಕ್ಕಂಥ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡೋದರಲ್ಲಿದ್ದಾರೆ. ಈ ತಂಡಕ್ಕೆ ಈ ಕನ್ನಡ ಟೈಮ್ಸಿಗೆ ಸಿಕ್ಕಂಥ ಯಶಸ್ಸು ಇನ್ನೂ ಇದಕ್ಕೂ ಸಹ ಸಿಗಲಿ. ಎಲ್ಲರೂ ಸಹ, ನಾವೆಲ್ಲರೂ ಸಹ, ನಾವು ಮತ್ತು ಓದುಗರು ಮತ್ತು ನೋಡುಗರು ಎಲ್ಲರೂ ಸಹ ಈ ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ ಈ ಕನ್ನಡ ಟೈಮ್ಸ್ ಮತ್ತು ಪೊಲೀಸ್ ಟೈಮ್ಸ್ ಇದನ್ನು ಏಳಿಗೆಗೆ ಸದಾ ನಾವೆಲ್ಲರೂ ಸಿದ್ಧರಿದ್ದೇವೆ ಮತ್ತು ಆ ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತೇವೆ. ಆ ತಂಡಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತೇನೆ.